ನಮ್ಮ ವಾದ್ಯಗೋಷ್ಠಿಗೆ ವಿನಯ್ ಜಿಂಪೇಟ್ ವಾದ್ಯಗೋಷ್ಠಿ ಮುಂದಿನ ಮಹಿಳಾ ಕೀಬೋರ್ಡ್ ವಾದಕಿ ಅಂತ ನಾನು ಪರಿಗಣಿಸ್ತಾ ಇದ್ದೀನಿ.
ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ವೆಂಕಟೇಶ್, ನಿಜವಾಗ್ಲೂ ಒಂದು ಪ್ರೀತಿ ಚಪ್ಪಾಳೆ ಬೇಡಿ, ನಗರಿ ಎಲ್ಲರೂ. ಏನು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಮಾತಾಡ್ತೀಯ. ನಿನಗೂ ಒಂದು ಸರಸ್ವತಿ ಬಂದಿದ್ದಾರೆ.
Thanks sir. ಈ ಎಲ್ಲ ವಿದ್ಯಾರ್ಥಿಗಳ ಪೋಷಕರು ಮತ್ತು ಅವರ ಶಿಕ್ಷಕರು ದಯಮಾಡಿ ವೇದಿಕೆ ಮುಂದೆ ಮುಂಭಾಗ ಬರಬೇಕು, ಕೀಬೋರ್ಡ್ಗಳನ್ನ ಸರಿಸಬೇಕು, ಸಹಕಾರ ನೀಡಿ. ಒಂದು ನಿಮಿಷ, ಜಾಕ್ಗಳು ನೋಡ್ರಪ್ಪ. ವಿಶೇಷವಾಗಿ ಮಹಿಳಾ ಕೀಬೋರ್ಡ್ ವಾದಕರು ಕರ್ನಾಟಕದಲ್ಲಾಗಲ್ಲ, ವಿಶ್ವದಲ್ಲಿ ಬಹಳ ಅಪರೂಪ. ಅದರಲ್ಲೂ ಈಗ ನಮ್ಮ ಭಾವಿಕ ಅವರು ನುಡಿಸಿದ್ದಾರೆ. ಒಂದು ಚೂರು ತಪ್ಪು ನುಡಿಸಲಿಲ್ಲ, ಬಹಳ ಸೊಗಸಾಗಿ ಎಲ್ಲ ವಿದ್ಯಾರ್ಥಿಗಳು ನುಡಿಸಿದ್ರು. ಬಹಳ ಸಂತೋಷ ಆಗ್ತಾ ಇದೆ. ಯಾರು ಗಲಾಟೆ ಮಾಡ್ತಾ ಇದ್ದೀರಾ ಬಲಭಾಗದಲ್ಲಿ, ದಯಮಾಡಿ. ಈಗ ಪ್ರಶಸ್ತಿ ಪ್ರದಾನ ನಡೀತಾ ಇದೆ. ಜೋರ ಚಪ್ಪಾಳೆ ಬರಲಿ ಎಲ್ಲ ವಿದ್ಯಾರ್ಥಿಗಳಿಗೆ. ಮುಂದೆ ವೈಲಿನ್ನ ನುಡಿಸ್ತಾರೆ ನಮ್ಮ ಪಂಡಿತ್ ಜಯಕುಮಾರ್ ಹಿರೇಮಠ ಅವರ ಶಿಷ್ಯ ವೆಂಕಟಾಚಾರ್ ನುಡಿಸ್ತಾರೆ ವೈಲಿನ್ನ.
ನೆಕ್ಸ್ಟು ಕಿರಣ್. ಕಿರಣ್ ಕಿರಣ್
ವೆಂಕಟಾಚಾರ್ಯ ಅವರು ನಮಗೆ ಬಹಳ ಹಿರಿಯರು. ಅವರು ಇಂಥ ಒಂದು ಇಳಿ ವಯಸ್ಸಿನಲ್ಲಿ ವೈಲಿನ್ನ ಕಲಿತು ನುಡಿಸ್ತಾ ಇರೋದು ಬಹಳ ಅಪರೂಪ. ಅವ್ರ ಶ್ರದ್ಧೆಗೆ ನಾವು ಶರಣು. ಅವ್ರ ಜೊತೆಗೆ ನಮ್ಮ ಡ್ರಮ್ಸ್ ಶಿಕ್ಷಕರಾದ ಪಾರ್ಥಿಬನ್ ಕೂಡ ಕೈ ಜೋಡಿಸ್ತಾರೆ ಡ್ರಮ್ಸ್ ವಾದನದಲ್ಲಿ.
ಎಲ್ಲ ಸ್ವಲ್ಪ ಬ್ಯಾಕ್ ಕವರ್ ಮಾಡ್ಕೊಳ್ಳಿ, ಎಲ್ಲ ಬ್ಯಾಕ್ ಕವರ್ ಮಾಡ್ಕೊಳ್ಳಿ. ಬ್ಯಾಕ್ ಬನ್ನಿ.
ನಿಮ್ಮ ಮನೆಯವ್ರು ಈಗ ಮಾತಾಡೋದು, ಮನೆಯವ್ರು ಈಗ ಮಾತಾಡೋದು.
Hello, okay.
Violin master ಕಾಣ್ತಾ ಇಲ್ಲ ಫೋಟೋಗೆ, ದಯಮಾಡಿ ಸರ್ ಬನ್ನಿ ಸರ್. Thank you.
ಏನು ಮಾಡೋದು ಓದ್ತಾ ಇದ್ದೀನಿ.